ಯಾಕಂದ್ರೆ ಮೊಮ್ಮಗನು ಅಳುತ್ತಾ ಬಂದು ತಾತ ಮೊಮ್ಮ ಬಂದಿರ್ಲಿಲ್ಲ ಎನ್ನಲ್ಲ, ಅದು ನೋಡಿ ಅವ್ರ ಹೊಟ್ಟೆ ಚುರ್ರೆಂದಿತ್ತು. ಅಪ್ಪ ಏನಾಯ್ತು ಎಂದಳು ಬೇಸರದಲ್ಲಿ. ಆ ಮಗುವಿಗೆ ತಂದೆ ಪರಿಚಯ ಮಾಡಿಸಿಲ್ಲ ನೀನು. ಆ ಪುಟ್ಟ ಕಂದಮ್ಮ ಈಗೀಗ ಕಣ್ಬಿಟ್ಟು ಪ್ರಪಂಚ ನೋಡ್ತಿದೆ. ಅದ್ರ ಕಣ್ಣಿಗೆ ಬೇರೆ ಮಕ್ಕಳು ಅಪ್ಪ ಅಮ್ಮನ ಜೊತೆಗೆ ಹೇಗಿರ್ತಾರೆ ಅಂತ ಗೊತ್ತಾಗಲ್ವೇನೆ? ಅಪ್ಪ ಇಲ್ಲ ಅಂತ ಸುಮ್ಮನಾದ್ರೂ ಅಮ್ಮ ಬರ್ಲಿಲ್ವಲ್ಲ ಅನ್ನೋ ಬೇಸರ ಆಗಲ್ವೇನೆ ಎಂದು ಬೈದ್ರು. ಅಪ್ಪ ಅದು ಎಂದು ಸಿರಿ ಮತ್ತೇನೋ ಹೇಳೋ ಮುನ್ನವೇ ಮಗುವಿನ ರೂಮಿನಿಂದ ಹೊರಬರುವ ವಿದ್ಯುತ್, ಅಕ್ಕ ನೀನು ನನ್ನ ಹತ್ರ ಟ್ರೈ ಮಾಡ್ತೀನಿ ಅಂದ್ಯಲ್ಲ ಅಕ್ಕ ಎಂದ. ಅಂದೆ, ಆದರೆ ಎಂದು ವಿವರಿಸುವಾಗ ಆ ಮಗು ಮೊಮ್ಮ ಬರಲಿಲ್ಲ ಅಂತ ಅಳೋದು ಕೇಳಿನೇ ಬೇಜಾರಾಯ್ತು. ಇನ್ನು ಸ್ಟೇಜ್ ಮೇಲೆ ಮೊಮ್ಮ ಮೊಮ್ಮ ಅಂತ ಕರೆದಾಗ ನೀನು ಹೋಗದೇ ಇದ್ದಾಗ ಅವನಿಗೆ ಎಷ್ಟು ನೋವಾಗಿರುತ್ತೆ ಅಂತ ಅರಿವಿದೆಯೇನೆ ನಿಂಗೆ ಎಂದು ರಮಣಕಾಂತ್ ಬೈಯುವಾಗ, ಅಕ್ಕ ಅವನಿಗೆ ರಜೆ ಕೊಡೋಕ್ಕೇನಂತ ಭಾರ, ನನಗೆ ಪ್ರಮೋಷನ್ ಆಗಿದೆ, ಇನ್ನು ಮುಂದೆ ಸ್ಯಾಲ್ರಿ ಡಬಲ್ ಬರುತ್ತೆ, ನೀನು ಕೆಲಸ ಬಿಟ್ಬಿಡು, ಚೋಟು ಓದನ ನಾನು ನೋಡ್ಕೊಳ್ತೀನಿ ಕಣೆ ಎಂದನು ವಿದ್ಯುತ್ ಕೋಪದಲ್ಲಿ. ಯಾವಾಗ ವಿದ್ಯುತ್ ಅವನು.